ಅಶ್ವಿನಿ ಗೌಡ ಅವ್ರ ಮೇಡಮ್ಗೆ ಎಲ್ಲರೂ ಸ್ವಲ್ಪ ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ ಮೇಡಮ್, ಆಟದಲ್ಲಿ ಟ್ರಿಗರು ಎಲ್ಲ ಐತೆ ಅಂತ ಗೊತ್ತಿದ್ದೆ.
ಅವ್ರು ಜಾಸ್ತಿ ತುಂಬಾ ಅಳೋದು, ಟ್ರಿಗರ್ ಆಗ್ತಾ ಇದ್ದಾರೆ, ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಮೇಡಮ್ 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 ಒಂದೇ ಹೇಳಕ್ ಬರುತ್ತಾ?
ಇರ್ಬೋದಾ?
ಯೋಚನೆ ಮಾಡಿ. ಈಗ ನೀವು ಅವ್ರ ಫ್ಯಾನ್ ಆಗಿ ಮಾತಾಡ್ತಾ ಇರ್ಬೋದು. ಅಲ್ಲ, ಒಂದ್ ನಿಮಿಷ.
ಫ್ಯಾನ್ ಅಂತಲ್ಲ, ಅಶ್ವಿನಿ ಮೇಡಮ್ ದೇವರಣೆಗೂ ನಾನು ನೋಡಿಲ್ಲ ಅವ್ರ ಮುಖ ಪರ್
ಕಾಣಿಸ್ಕೊಂಡಿರೋರು ಒಂದು ಬಿಗ್ ಬಾಸ್ ಅಲ್ಲಿ ಹೋದ್ರೆ, ಅದು ಹೊರಗಡೆ ಬಂದ್ರೆ ಅವ್ರು ನೋಡೋ ರೀತಿನೇ ಚೆನ್ನಾಗಿರುತ್ತೆ. ಬಟ್ ಯಾಕೆ ಎಲ್ಲರೂ ಅದನ್ನ ಉಳ್ಸ್ಕೊಂತ ಇಲ್ಲ ಅನ್ನೋದೇ ಬೇಸರದ ಸಂಗತಿ. ಒಂದು ಬಿಗ್ ಬಾಸ್ಗೆ ಹೋಗಿ ಬಂದಿದ ತಕ್ಷಣ ಅವ್ರ ನಡೆ ನುಡಿ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಆ ಕಾರಣಕ್ಕೆ ಜನ ನೋಡ್ರಿ, ಇಲ್ದೆ ನಾವ್ ಇಲ್ದಿರ ಇರೋವಾಗ ಹೊರಗಡೆ ನಮ್ಮನ್ನ ಅಷ್ಟು ಪ್ರೀತಿಸಿರ್ತಾರೆ. ನಾವು ಒಳ ಒಳಗಡೆಯಿಂದ ಹೊರಗಡೆ ಬಂದು ನಾವು ನಡ್ಕೊಳೋ ರೀತಿ ಚೇಂಜ್ ಆದಾಗ ಒಪಿನಿಯನು ಚೇಂಜ್ ಆಗ್ಬಿಡುತ್ತೆ ಜನಕ್ಕೆ. ಆ ಕಾರಣಕ್ಕೆ ನೋಡ್ರಿ, ಇವತ್ತು ಸೀಸನ್ನು ಹನ್ನೆರಡು ನಡೀತಾ ಇದ್ರು ವರ್ತೂರ್ ಸಂತೋಷ್ ಇನ್ನೂ ಚಾಲ್ತಿನಲ್ಲೇ ಇದ್ದೀನಿ. ಕಾರಣ ಏನಂತಂದ್ರೆ, ಜನದ ಜೊತೆ ನಾವು ಎಷ್ಟು ಇಂಟ್ರ್ಯಾಕ್ಟ್ ಮಾಡ್ತೀರಿ, ಎಷ್ಟು ಬೆರಿತೀರಿ, ಅದ್ರ ಮೇಲೆ ನಿಂತಿರುತ್ತೆ.
ಸರ್, ಅದ್ರ ಜೊತೆಗೆ ಇನ್ನೊಂದು, ಈ ಸತಿಯ ಸೀಸನ್ ಅಲ್ಲಿ ಯಾರೋ ಒಬ್ರಿಗೆ ಬೈದ್ರು ಅಂತ ಹೇಳ್ಬಿಟ್ಟು ಆ, ಸುದೀಪ್ ಅವರ ವಿರುದ್ಧನೇ ಕೇಸ್ ಕೊಡಕ್ ಹೋಗಿದ್ರು ಮಹಿಳಾ ಆಯೋಗಕ್ಕೆ ಸರ್.
ನಾನು ಕೆಲವೊಂದು ವಿಚಾರಗಳನ್ನ ನಾನು ಅಷ್ಟು ಎತ್ತಿ ಮಾತಾಡಲ್ಲ.
ಏನಾಯ್ತು? ಇದಕ್ಕೆ ಇದೆ, ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡಿ,
ಯಾಕೆ ಅಂತಂದರೆ,
ಅಂದ್ರೆ ಒಂದು ಆಟನ ಆಟ ತರ ನೋಡ್ಬೇಕು ಆಗಿತ್ತು ಅಂತ ಹೇಳ್ಬಿಟ್ಟು ತುಂಬಾ ಅವರು ವಾದ,
ವೈಟ್ ಝೂಮು, ವೈಟ್ ಝೂಮ್ ಇಲ್ಲೇ ಐತೆ.
ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ.
ಕೆಲವರು ವಾದ
ಹ್ಞೂ
ಹೆಂಗಾರ ಕಾಣಿಸುತ್ತೆ.
ಆಟನ ಆಟದ ತರ ನೋಡ್ಬೇಕು, ಈ ತರ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕೆಲವರು.
ಈಗ ನೋಡಿ, ಕಂಟೆಸ್ಟೆಂಟ್ ಅಂದರೆ ಏನು? ಒಂದು ಸ್ಪರ್ಧಿ.
ಹೌದು.
ಆ ಸ್ಪರ್ಧೆನಲ್ಲಿ ಮೇಲು ಫೀಮೇಲ್ ಅಂತ ಎಲ್ಲಾದರೂ ಡಿವೈಡ್ ಮಾಡಿದಾರಾ? ಇಲ್ಲ. ಒಂದು ಅಲ್ಲಿ ಅವಾಚ್ಯ ಶಬ್ದಗಳು ಬಳಸೋದಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಯಾರ ಮೇಲಾದರೂ ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಹೊಡೆತ ಅದು ಇದು ಇದ್ರೂ ಇಲ್ಲ.
ಹೊಡೆಯಂಗಿಲ್ಲ. ಹ್ಮ್
ಎರಡೂ ಇಲ್ಲ ಅಂತಂದವಾಗ ಕೆಲವೊಬ್ಬರು ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಕಟ್ ಕಾಪಿ ಮಾಡಿರೋದು ಉಂಟು, ಮಾಡಿ ಮಾಡಿರೋದು ಉಂಟು. ಇನ್ನು ಕೆಲವರು ಎರಡೂ ಥರ ತಗೊತಾರೆ ಮನ್ಸಿಗೆ, ಕೆಲವರು ತಗೊಂಡು ಮಾಡಿರೋದು ಉಂಟು. ನಾ ಇದ್ರ ಬಗ್ಗೆ ನನ್ಗೆ ಏನು ಹೇಳ್ಬೇಕಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಇಷ್ಟು ಸೀಸನ್ ನಡ್ಸ್ಕೊಂಡ್ ಬಂದಿದ್ದಾರೆ.
ಹ್ಞೂ
ಆ, ಸುದೀಪ್ ಅವರು ಈ ಸೀಸನ್ ಅಲ್ಲಿ ಏನ್ ಹೇಳ್ತಾ ಇರೋದಂದ್ರೆ ಒಬ್ರಿಗೊಂಥರ ಮಾಡ್ತಾರೆ, ಒಬ್ರಿಗೊಂಥರ ಮಾಡ್ತಾರೆ ಅಂತ. ಅಂದ್ರೆ ಶ್ರೀಮಂತರಿಗೊಂಥರ, ಬಡವ್ರಿಗೊಂಥರ ಅಂತ.
ಇದು ಏನು ಹೇಳ್ತೀನಿ ಗೊತ್ತಾ, ಫ್ಯಾನ್ ಬೇಸು ನಮ್ಮ ಕಡೆಯವರು ನಮ್ಮನ್ನು ಮಾತಾಡ್ಸಿದಾಗ ಖುಷಿಯಾಗಿರ್ತಾರೆ. ಇನ್ನೊಬ್ರು ಮಾತಾಡ್ಸಿಲ್ಲ ಅಂದಾಗ ಆಬ್ವಿಯಸ್ಲಿ ನೋಡ್ರಿ ಇವ್ರ ಪರ ಇದ್ದಾರೆ, ಅವ್ರಿಗೆ ಸ್ವಲ್ಪ ಇದು ಮಾಡ್ತಾ ಇಲ್ಲ, ಅವ್ರಿಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಮಾತಾಡೇ ಮಾತಾಡ್ತಾರೆ. ಅದನ್ನ ಏನು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಸ್ವತಃ ನಾನು ಅಲ್ಲಿ ಒಳಗೆ ಇದ್ದಿದ್ದ ಕಾರಣ ಒಬ್ಬ ಮನುಷ್ಯ ಹನ್ನೆರಡು ಜನಕ್ಕೂ ಅಟ್ಟೆ ಟೈಮು ಕೊಟ್ಟು ಅಟ್ಟೆ ಟೈಮ್ ಮಾತಾಡ್ಸೋಕ್ಕಾಗಲ್ವಲ್ಲ ಟೈಮ್ ಕೊಡೋ ವಿಚಾರದಲ್ಲಿ.
ಸರ್, ಆಮೇಲೆ ಅಶ್ವಿನಿ ಗೌ ಅಶ್ವಿನಿ ಗೌಡ ಮೇಡಮ್ಗೆ ಎಲ್ಲರೂ ಸೇರ್ಕೊಂಡು ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತ ಅನ್ಸ್ತದೆ ಅನ್ಸುತ್ತೆ.
ಹ್ಞೂ ಹ್ಞೂ ಮೇಡಮ್, ಆಟದಲ್ಲಿ ಟ್ರಿಗರು ಎಲ್ಲ ಐತೆ ಅಂತ ಗೊತ್ತಿದ್ದೆ.
ಅವ್ರು ಜಾಸ್ತಿ ತುಂಬಾ ಅಳೋದು, ಟ್ರಿಗರ್ ಆಗ್ತಾ ಇದ್ದಾರೆ, ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಮೇಡಮ್ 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 ಒಂದೇ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಇರ್ಬೋದಾ?
ಇವಾಗ ಆಟದಲ್ಲಿ ಆಟ ಅಂತ ಹೇಳಿದಾಗ ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಎಲ್ಲ ಇರುತ್ತೆ ಮೇಡಮ್.
ಹ್ಮ್
ಇವಾಗ ನಾನು ಕೂಡ ಅಲ್ಲಿ ಎಮೋಷನ್ ಅದೇ ಎಮೋಷನ್ ಅದೇ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಅವ್ರು ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ಹೊಡೆದ್ರು ಅಂತ ಹೇಳಕ್ ಬರುತ್ತಾ?
ಹ್ಮ್ ಇಲ್ಲ,
ಯೋಚನೆ ಮಾಡಿ. ಈಗ ನೀವು ಅವ್ರ ಫ್ಯಾನ್ ಆಗಿ ಮಾತಾಡ್ತಾ ಇರ್ಬೋದೇನೋ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳೋದು ಕೇಳ್ರಿ.
ಫ್ಯಾನ್ ಅಂತಲ್ಲ, ಜನರಲ್ ಆಗಿ.
ಜನರಲ್ ಟಾಕ್ ಅಂತ ಬಂದಾಗ ಹನ್ನೆರಡು ಜನದ ಯಾಕೆ ಹೇಳಿಲ್ಲ, ಹದಿನೈದು ಜನದ ಯಾಕೆ ಹೇಳಿಲ್ಲ, ನೀವು ಪರ್ಟಿಕ್ಯುಲರ್ ಹೇಳ್ದಾಗ ಎಲ್ಲ ಒಂದು ಫೇವರಿಸಮ್ ನಿಮಗೂ ಇರ್ಬೋದಲ್ಲ.
ಹ್ಮ್
ಒಂದು ಮಾತಿಗೆ ಪ್ರಶ್ನೆ ಅವ್ರ ಪ ಪರನೇ ಬಂತು ಅಂದವಾಗ ಅದನ್ನ ಆ ರೀತಿ ತಗೊಂಡ್ಬಿಟ್ರೆ ಯಾವುದೂ ಇಲ್ಲ. ಅದ್ರ ಬದಲು ಅದನ್ನೇ ವಾದ ವಿವಾದ ಮಾಡಿ ಅದನ್ನ ಎಳ್ದು ಮಾಡೋದು ಅವಶ್ಯಕತೆ ಏನಿದೆ? ಆಟ ಅಂತ ಬಂದಾಗ ನೋಡಿ ಮೇಡಮ್, ಏಟಾಗೋದು ಸಹಜ, ಒಂದು ಮಾತು ಬರೋದು ಸಹಜ.
ಹ್ಮ್
ಅದಾದ್ಮೇಲೆ ವೀಕೆಂಡ್ ಅನ್ನೋದು ಏನಕ್ಕಿರೋದು, ಅದೆಲ್ಲ ಪ್ಯಾಚಪ್ ಮಾಡೋದಕ್ಕೆ ಅವ್ರು ಬರೋದು. ನೀವು ಅವ್ರನ್ನೇನೇನೆ ನೀವು ಇವ್ರ ಫೇವರ್ ನೀವು ಅವ್ರ ಫೇವರ್ ಅಂದ್ರೆ ಅವ್ರೇನಾದ್ರು ಬಂದಿದ ತಕ್ಷಣನೇ ಅವ್ರಿಗೆ ಹಾರ ಹಾಕಿ ಇದೇನಾದ್ರು ಮಾಡಿ ಇನ್ನೊಬ್ರಿಗೆ ಮಾಡ್ದಿರ ಇದ್ದಾರ? ಯೋಚನೆ ಮಾಡ್ರಿ. ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ
ಅಲ್ಲ, ನಿಮ್ಗೆ ಅನುಭವ ಇರುತ್ತಲ್ಲ ಸರ್ ಬಿಗ್ ಬಾಸ್ ಏನಕ್ಕೆ ಈ ಪ್ರಶ್ನೆ ಕೇಳಿದಂದ್ರೆ ಅನುಭವ ನಿಮ್ಗಿರುತ್ತೆ.
ಮೇಡಮ್, ಈಗ ನಾನು ಅಟ್ಲೀಸ್ಟ್ ನಮ್ಮ ಸೀಸನ್ನಲ್ಲಾದರೂ ನಾನು ಒಬ್ಬನ್ ಬಿಟ್ಟು ಇನ್ನೆಲ್ಲರೂ ಈಚೆ ಬಂದು ಯಾರೇ ರೀತಿನಲ್ಲೇ ಮಾತಾಡಿರೋದು ಬಿಗ್ ಬಾಸ್ ಬಗ್ಗೆ.
ಹ್ಮ್
ಆವತ್ತು ಏನು ಒಪಿನಿಯನ್ ಆಯಿತು, ಇವತ್ತು ಬಿಗ್ ಬಾಸ್ ಮೇಲೆ ನನಗೆ ಅದೇ ಒಪಿನಿಯನ್ನೇ. ಆ ಕಾರಣಕ್ಕೇನೆ ನಾನು ಹತ್ತು ಲಕ್ಷ ನಾನು ಕೊಡಬೇಕು ಬಿಗ್ ಬಾಸ್ ರನ್ನರ್ ಅಪ್ಗೆ ಅಂತ ನಾನು ಹೇಳಿದ್ದು. ಇಡೀ ಹಿಸ್ಟ್ರಿನಲ್ಲೇನೆ ಬಿಗ್ ಬಾಸ್ಗೆ ಇಂದ ಬಂದು ಬಿಗ್ ಬಾಸ್ಗೆನೇನೆ ಕೊಟ್ಟಿರೋದು ಯಾರೂ ಇಲ್ಲ, ಹೇಳೂ ಇಲ್ಲ, ನಿಜನಾ? ನನಗೊಂದು ವಿಚಾರ ಏನಂತಂದ್ರೆ, ನಮ್ಮ ಹಳ್ಳಿಕಾರ್ನಲ್ಲಿ ಪ್ರಮೋಟ್ ಮಾಡಬೇಕು, ನಮ್ಮ ಹಳ್ಳಿಕಾರ್ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅನ್ನೋ ಕಾರಣಕ್ಕೆ. ಅದು ಹೆಂಗೆ ಬಂತು ನನಗಂತಂದ್ರೆ, ಕಂಬಳದ ಕೋಣಗಳದ್ದು ಚಿತ್ರ ಬಿಡಿಸೋರಲ್ಲಿ ಯಾಕೆ ನಮ್ಮ ಹಳ್ಳಿಕಾರ್ ಬಿಡಿಸಿಲ್ಲ, ಏನು ನಮ್ಮ ಹಳ್ಳಿಕಾರ್ ಅಷ್ಟು ಇದಾ ಅಂತ ನಾನು ಅದು ಒಂದು ನನಗೆ ಅದ್ರ ಮೇಲಿರ್ತಕ್ಕಂಥ ಪ್ರೀತಿ ಅಭಿಮಾನಕ್ಕೆ ನಾನು ಬಿಗ್ ಬಾಸಲ್ಲಿ ನಮ್ಮ ಹಳ್ಳಿಕಾರ್ ಹೋಗ್ಲಿ ಹತ್ತು ಲಕ್ಷ ರನ್ನರ್ ಅಪ್ ಕೊಡ್ತೀನಿ ಅಂತ ಹೇಳಿದ್ದು. ಬಟ್ ಅವ್ರಿಗೆ ಯಾವುದೋ ಒಂದು ಸಮಸ್ಯೆ ಇರೋ ಕಾರಣಕ್ಕೆ ಒಳಗಡೆ ಬರೋದಕ್ಕಾಗಲ್ಲ ಅಂದರು. ಸರಿ, ಒಳಗೆ ಬರೋದಕ್ಕಾಗಲ್ಲ ಅಂತಂದ್ರೆ ನಾನು ಏನು ಹೇಳಿದ್ದೀನಿ ಆ ಮಾತು ನಡ್ಕೊಂಡು ಅವರು ಹೌದೌದು ಮಾತಾಡಿಬಿಟ್ಟೆ ನಾನು ಈಗ ಹೇಳ್ತಾ ಇರೋದು ನಿಮಗೆ.
ಅಂದ್ರೆ ಏನಾದ್ರು ಟೀಮ್ ಅವ್ರು ಏನಾದ್ರು ಹೇಳಿದ್ರ ಒಳಗಡೆ ಹೋಗ್ಬಾರ್ದು ಆಗಿದ್ಯಾ? ಓಕೆ, ಹಾ.
ಇಲ್ಲ ಇಲ್ಲ ಆಗಿಲ್ಲ, ದನ ಒಳಗೆ ಹೋಗೋಕ್ಕಾಗಲ್ಲ,
ಅಂದ್ರೆ ಅಂದ್ರೆ ಆ ಟೀಮ್ ಅವ್ರ ಜೊತೆ ಮಾತುಕತೆ ಆಗಿದೆ.
ಆಗಲ್ಲ
ಮಾತುಕತೆ ನಡೆದಿದೆ.
ಓಕೆ.
ಸರಿ, ನಾನು ಹೆಂಗೋ ಅನೌನ್ಸ್ಮೆಂಟ್ ಕೊಟ್ಬಿಟ್ಟಿದ್ದೀನಿ, ಎರಡು ಲಕ್ಷ ನನ್ನ ಕಡೆಯಿಂದ ರನ್ನರ್ ಅಪ್ಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ.
ರನ್ನರ್ ಅಪ್ಗೆ.
ನೆಕ್ಸ್ಟ್ ಸೀಸನ್ನಿಂದ ಸೀಸನ್ ತರ್ಟೀನಿಂದ ರನ್ನರ್ ಅಪ್ಗೆ ಹತ್ತು ಲಕ್ಷ ನಂದು ಸ್ಟಾರ್ಟಿಂಗ್ ಏನೇನೆ ನೀವು ಅನೌನ್ಸ್ಮೆಂಟ್ ಮಾಡಿರಿ, ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ.
ಅಂದ್ರೆ ಅವಾಗೇನು ಒಳಗಡೆ ಹೋಗೋದು ಆ ಥರ ಏನು
ಏನು ಏನು
ಆ ಸೊ ಆವಾಗ
ಕಂಡೀಷನ್ಗಳಿಲ್ಲ, ನಾರ್ಮಲ್.
ಕಂಡೀಷನ್ಸ್ ಏನಿಲ್ಲ, ನಾವು ನಮ್ಮ ಕಡೆಯಿಂದ ಸ್ಪಾನ್ಸರ್ಶಿಪ್ ಅಂತ
ಹಾ,
ಕೊಡ್ತಾ ಇದ್ದೀರಾ ಹಳ್ಳಿಕಾರ,
ಕೊಡ್ತೀನಿ. ಬಿಗ್ ಬಾಸ್ ಎಷ್ಟು ವರ್ಷ ಮಾಡ್ತಾರೋ ಅಷ್ಟು ವರ್ಷ ನಾನು.
ಹಳ್ಳಿಕಾರನ ಬ್ರ್ಯಾಂಡ್ ಅಲ್ಲ ಸರ್ ಲೈಕ್.
ಹೌದು, ಹ್ಞೂ ಸೆಕೆಂಡ್ ರನ್ನರ್ ಅಪ್ಗೆ
ಹ್ಮ್ ಹ್ಮ್
ಸೆಕೆಂಡ್ ರನ್ನರ್ runner up
ಅಲ್ಲ, ರನ್ನರ್ ಅಪ್ನೇ, sorry first winner second runner
next runner ಅಪ್ಗೆ, second
second ಹಾ, ಓಕೆ
ಅಲ್ಲ.
ರನ್ನರ್ ಅಪ್ಗೆ ಏನು ಸಿಗಲ್ಲ ಅಂತ ಸರ್,
ಓಕೆ, ಹಾ.
ಅದಕ್ಕೆ ಹತ್ತು ಲಕ್ಷ ನನ್ನ ಕಡೆಯಿಂದ ಪ್ರತಿ ಸೀಸನ್ಗೂ ಇರುತ್ತೆ.
ಅದು ಸೇಮ್ ಈಕ್ವಾಲಿಟಿ ಅಂತ ಹೇಳಿದ್ರಿ ನೀವು. ಹ್ಮ್
ಸೀಸನ್ ತರ್ಟೀನಿಂದ ಫಸ್ಟೇನೇ ಅದು ಅನೌನ್ಸ್ ಮಾಡಿಬಿಡ್ಲಿ. ಯಾಕಂತಂದರೆ ನಾವು ಸೆಂಟ್ರಲ್ ಹೇಳ್ದವಾಗ ಅವ್ರಿಗೂ ಸ್ವಲ್ಪ ಅವ್ರದ್ದು ಏನೇ ಇದಿರುತ್ತೆ, ಅಟ್ಲೀಸ್ಟ್ ನಮಗೆ ಈ ಹಳ್ಳಿಕಾರ್ದು ಅನ್ನೋದು ಒಂದು ಇದಾದರೂ ಹಾಕ್ಬಿಟ್ಟು ನಾ ಅದು ಕಂಟಿನ್ಯೂಟಿ ಇರಲಿ ಅಂತ ಅಷ್ಟೇ.
ಹ್ಮ್
ಹ್ಮ್ ಹ್ಮ್ ಹ್ಮ್.
ಆ ಕಾರಣಕ್ಕೆ ಅದು ಇರುತ್ತೆ.
ಈಗ ಈಗ ಹಳ್ಳಿ ಹುಡುಗ, ಅದೇ ರೀತಿ ರೈತ ಆ, ಗಿಲ್ಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ
ಆಟ ಆಡೋ ರೀತಿ.
ಹ್ಞೂ ಅವ್ರದ್ದು ಒಂದು ಮೈನಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸರಿ, ಒಬ್ರನ್ನ ಇಕ್ಕೊಂಡು ಟಾಂಟ್ ಮಾಡಿಕೊಂಡು ಜೋಕ್ಸ್ ಮಾಡೋದು ಅದು ಅದು ನೀವು ಹೇಳ್ದಂಗೆ ಅವರು ಒಂದು ಏನೋ ಟ್ರಿಗರು ಒಂದು ಎಲ್ಲೋ ಒಬ್ಬರ ಮೇಲೇ ಅವರು ಅವ್ರ ಅವರು ಸ್ವತಃ ಒಬ್ಬರು ನಿಲ್ಲಕ್ಕೆ ಆಗ್ತಾ ಇಲ್ಲ ಅಂತ ಎವಿಡೆಂಟಾಗಿ ಕಾಣಿಸುತ್ತೆ.
ಟ್ರಿಗರ್ ಅದು. ಹ್ಮ್
ಅಂದರೆ ಡಿಪೆಂಡೆಂಟು ನಾವು ಯಾರನ್ನಾದ್ರೂ ಒಬ್ರು ತಗೊಂಡು ಮಾಡಬೇಕು ಅಂತ ಇಲ್ಲಿ.
ಅಂದ್ರೆ ಅಂದ್ರೆ ಬೇರೆಯವ್ರನ್ನ ಕೆಳಗೆ ಹಾಕಿ ಜೋಕ್ ಮಾಡೋದಾಗಿರ್ಬೋದು.
ಹೌದು, ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ.
ಅದೊಂದು ಸ್ವಲ್ಪ ನನಗೂ ಫೀಲ್ ಆಯ್ತು ಸರ್ ಆ ವಿಷಯದಲ್ಲಿ ನನ್ಗೆ.
ಹೌದು, ಅದು ಎಲ್ರಿಗೂ ಈವನ್ ಮನೆ ಟೋಟಲ್ ಆಗಿ ಒಂದು ನಿರ್ಧಾರ ತಗೊಂಡಿದ್ದು ಅವ್ರ ವಿಚಾರದಲ್ಲೇನೆ.
ಹ್ಮ್
ಏನಂತಂದರೆ ಅವ್ರೊಬ್ರನ್ನ ಟ್ರಿಗರ್ ಮಾಡ್ದಿರೋ ಹೋದ್ರೆ ಅವ್ರಿಗೆ ಜೋಕ್ಸ್ ಮಾಡೋಕ್ಕಾಗಲ್ಲ ಅನ್ನೋ ಪ್ರಶ್ನೆ ಬಂದಾಗ ಎಲ್ರೂ ಎಸ್ ಅಂತ ಹೇಳಿದ್ರು.
ಹ್ಮ್
ಅರ್ಥ ಮಾಡ್ಕೊಳ್ರಿ, ಮನೆ ಒಳಗಡೆ ಇರೋರ್ ಫೀಲು.
ಹ್ಮ್
ಅವಾಗ ಆಪೋಸಿಟ್ ಆಗಿ ನಾವು ನೋಡ್ತಾ ಇರೋರು ನಮಗೂ ಅನ್ಸುತ್ತೆ. ಯಾಕೆಂತಂದ್ರೆ ಕೆಲವೊಂದು ಪದಗಳು ಆ ಅವಶ್ಯಕತೆ ಇರಲಿಲ್ಲ ಅವ್ರೂ ಬಳಸ್ತಕ್ಕಂಥದ್ದು ಅಲ್ವಾ?
ಹ್ಮ್ ಹೌದು.
ಯಾಕಂತಂದ್ರೆ ಕೋಟ್ಯಾಂತರ ಜನ ನೋಡ್ತಕ್ಕಂಥ ಇದು ಇದ್ದಾಗ ಕೆಲವೊಂದು ಮಾತುಗಳು ತುಂಬ ಎಫೆಕ್ಟ್ ಆಗುತ್ತೆ.
ಹ್ಮ್
ಈಗ ನೋಡ್ರಿ, ನೀವು ಹೇಳ್ರಿ
ಹ್ಮ್
ಒಬ್ರನ್ನ ಫ್ರೆಂಡು, ಹೌದು ಅದು ಯಾರೇ ಇರ್ಬೋದು.
ಇಲ್ಲ, ನಾನು ಇಲ್ಲಿವರೆಗೂ ಅಶ್ವಿನಿ ಮೇಡಮ್ನ ದೇವರಾಣೆಗೂ ನಾನು ನೋಡಿಲ್ಲ, ಅವ್ರ ಮುಖ ಪರಿಚಯನೂ ನನಗಿಲ್ಲ.
ಹ್ಞೂ ಅಲ್ಲ ಅಲ್ಲ ಮೇಡಮ್ ಮೇಡಮ್ ಈಗ ನಾವೇ ಹೇಳ್ತೀನಿ ಕೇಳಿ, ಸಿಂಪಲ್ಲು.
ಸೊ ನನಗೆ ನಾನೊಂದು ಆರ್ಟ್.
ಇವಾಗ ಮಾಳು ಅವ್ರನ್ನ ನಾನು ನೋಡಿದ್ನ, ಮಲ್ಲಮ್ಮನ್ನ ನೋಡಿದ್ದೀನಿ.
ಹೌದು
ಮಲ್ಲಮ್ಮನ ಹೆಂಗೆ ನೋಡಿದ್ದೀನಿ ಅಂತಂದರೆ ರಾಜೇಶ್ ಅವರು ಇಂಟರ್ವ್ಯೂ ತಗೊಂಡು ಹೋಗ್ಬೇಕಾದ್ರೆ ಅವ್ರು ಅಲ್ಲೇ ಇದ್ದರು. ಆವಾಗ ನನಗೆ ಅವರು ಬಿಗ್ ಬಾಸ್ ಬರ್ತಾರೆ ಅನ್ನೋದೇ ಗೊತ್ತಿಲ್ಲ. ನಾನು ಖುಷಿ ಆಯಿತು ನೋಡ್ರಿ, ಇಂಥ ಪ್ರತಿಭೆಗಳನ್ನ ತಗೊತಾರೆ ಅಂತ ಒಂದು ಖುಷಿ ಆಯಿತು. ಆ್ಯಕ್ಚುಲಿ ಅವರು ಎಷ್ಟು ಮುದ್ರು ಅಂತಂದರೆ ಲೆಮೆಂಟಿ ಇಲ್ಲ ಲೆವೆಂಟಿ ಅಂತ ಇದ್ರು ಅವರು ಅಲ್ವಾ?
<laughs> ಹೌದು ಸರ್, ತುಂಬ ಮುಗ್ದ್ರು ಸರ್, ನನಗೆ ತುಂಬ ಇಷ್ಟ ಆಯಿತು.
ನೋಡ್ರಿ, ಅದೆಲ್ಲ ತುಂಬ ಖುಷಿ ಆಗುತ್ತೆ. ಹೌದು. ಆಮೇಲೆ ಪ್ಲಸ್ಸು ಮೈನಸ್ಸು ಎಲ್ಲರ ಹತ್ರನೂ ಇದೆ. ಎಲ್ಲರೂ ಹುಟ್ಟುತ್ತಾನೆ ಮೇಧಾವಿಗಳಂತ ಯಾರೂ ಹುಟ್ಟಿಲ್ಲ.
ಹ್ಞೂ
ಆ ಕಾರಣಕ್ಕೆ ನಾವು ಎಲ್ಲ ಕಡೆ ಥರನೂ ನೋಡಬೇಕಾಗುತ್ತೆ.
ಅಂದ್ರೆ ಸರ್,
ಹೌದು.
ಹ್ಞೂ
ಈಗ ಈ ಸತಿ ಕಂಟೆಸ್ಟೆಂಟ್ ತಗೊಳ ತಗೊಳ್ಳೋದ್ರಲ್ಲೇ ಏನಾದ್ರು ಕೆಡವಿದಾರ ಸರ್?
ಹೌದು, ಎಲ್ಲ ಒಂದೇ ಸೆಟ್ ಆಫ್ ಇವ್ರನ್ನೇ ತಗೊಂಡಿದ್ದಾರೆ.
ಮೈಂಡ್ ಸೆಟ್ ಇರೋದು.